ನಮಸ್ಕಾರ ವೀಕ್ಷಕರೇ, ಹಿರಿಯ ನಟ ಅವಿನಾಶ್ ಸರ್ ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಸರ್, ವಸುದೇವ ಕುಟುಂಬದ ಮೂಲಕ ಮತ್ತೆ ಕಿರುತೆರೆಗೆ ಎಂಟ್ರಿ ಕೊಡ್ತಾ ಇದ್ದೀರಾ ಹಲವು ವರ್ಷಗಳ ಬಳಿಕ, ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತಾ ಇದೆ. ಯಾಕೆಂದ್ರೆ 28 ವರ್ಷಗಳ ಕಾಲ ನಾನು ಈ ಕಡೆ ಬಂದಿರಲಿಲ್ಲ, ಸಿನಿಮಾದಲ್ಲೇ ಇದ್ದೆ. ತುಂಬಾ ಹೆಸಿಟೇಷನ್ ಇತ್ತು, ಹಿಂಜರಿಕೆ ಇತ್ತು. ಸೀರಿಯಲ್ ಮಾಡಬೇಕಾದ್ರೆ ನನಗೆ ಗೊತ್ತಿರಲಿಲ್ಲ ಹೇಗೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಏನೂ ಐಡಿಯಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಸುಮಾರು ಜನ ಕೇಳ್ಕೊಂಡಾಗ ಕೂಡ ನಾನು ಮಾಡಲ್ಲ ಅಂತಾನೆ ಹೇಳ್ತಾ ಇದ್ದೆ. ಇನ್ನೊಂದು ಕ್ಯಾಮಿಯೋ ರೋಲ್ ಬಂದಾಗ ನನಗೆ ನಾನು ಮಾಡಬೇಕು ಬೇಡವಂತ ಹಿಂಜರಿಕೆ ಅಂತಿದ್ದಾಗ ನನ್ನ ಇಲ್ಲ ಮಾಡಿ ಅಂತ ಹೇಳಿದ್ರು. ಜೊತೆಗೆ ನನಗೆ ಏನು ಬೇಕು ಅದೆಲ್ಲವನ್ನೂ ಕೊಡ್ತೀನಿ, ನನ್ನ ಡಿಮಾಂಡ್ಸ್ಗಳನ್ನೆಲ್ಲ ಒಪ್ಕೊಂಡಾಗ ನಾನು ಮಾಡೋದಕ್ಕೆ ಕಾರಣನೇ ಸಿಕ್ಲಿಲ್ಲ. ಹಾಗಾಗಿ ಹೆಚ್ಚಿಗೆ ದಿನ ಇಲ್ಲದಿದ್ದು ಕೂಡ ಆಯ್ತು ಮಾಡ್ತೀನಿ ಅಂತ ಅಂದ್ಕೊಂಡೆ. ತುಂಬಾ ಖುಷಿ ಪಡ್ತಾ ಇದ್ದೇನೆ ಆಕ್ಚುಲಿ ಆಗಿ. ನನಗೆ ಪಾತ್ರ ತುಂಬಾ ಚೆನ್ನಾಗಿದೆ, ಜೊತೆಗೆ ಕಲಾವಿದರುಗಳು, ಸಹ ಕಲಾವಿದರುಗಳು, ನನ್ನ 4 ಜನ ಮಕ್ಕಳು, ನನಗೆ ಅಪಾರವಾದ ಖುಷಿ ಅವರು ನೋಡ್ಬೇಕು ಅಂತಂದ್ರೆ. ಒಂಥರ ಮಕ್ಕಳುಗಳು ಎಷ್ಟು ಮುಗ್ಧರು ಅಂತಂದ್ರೆ ಹೇಳ್ತಾ ಇದ್ದೆ ಅದನ್ನೇ, ಎಲ್ಲೋ ನನ್ನ ನಿಜವಾಗ್ಲೂ ತಂದೆ ಥರನೇ ಪ್ರೀತಿಸ್ತಾರೆ. ಆಕ್ಚುಲಿ ಅಷ್ಟು ಅಪಾರವಾದ ಪ್ರೀತಿ ಅವರಿಗೆ. ನನಗೂ ಒಂದು really connect with them wonderfully well. And ಕಲಾವಿದರು ಅಷ್ಟು ಅಂಜಲಿಯವರಾಗಿರ್ಲಿ, ಎಲ್ಲರಾಗಲಿ ಒಂದು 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 ತುಂಬಾ ಒಂದು ಬಾಂಡೇಜ್ ಇದೆ. ಸೊ ಹಾಗಾಗಿ ಸೀರಿಯಲ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅನ್ಕೊಳ್ತೀನಿ. I am really enjoying my time here.
Sir, ಇನ್ನು ವಸುದೇವ ಕುಟುಂಬ ಅನ್ನುವಂತಹ ಸೀರಿಯಲ್ಲೇ ನೀವು ಆಯ್ಕೆ ಮಾಡ್ಕೊಂಡಿದ್ ಯಾಕೆ?
ನಾನು ಆಯ್ಕೆ ಅಂತ ಮಾಡ್ಕೊಳ್ಳಿಲ್ಲ ಆ್ಯಕ್ಚುಲಾಗಿ. ಬಂದು ಕೇಳಿದಾಗ ನನಗೆ ಏನು ಅಂತ ಕೇಳಿದೆ, ಪಾತ್ರ ಈ ಥರ ಒಂದು ಈ ಥರ ಅಂದರು. ನಾನು ನನ್ನ ಪಾತ್ರದ ಮಾತ್ರ ಕೇಳಿದೆ. ಆಮೇಲೆ ನನಗೆ ಎಲ್ಲ ಥರದ ಪಾತ್ರಗಳನ್ನು ಮಾಡ್ತೀನಿ ನಾನು. ನಾನು ನಟ ನಾನು. ಸೊ ನನಗೆ ಸಿನಿಮಾದಲ್ಲೂ ಮಾಡೋ ಪಾತ್ರ ಬೇರೆ, ಸಣ್ಣ ತೆರೆ ಮೇಲೆ ಕಿರು ತೆರೆ ಮೇಲೆ ಮಾಡೋ ಪಾತ್ರ ಬೇರೆ ಆಗಲ್ಲ. ನನ್ನ ನಟನೆ ಎಫರ್ಟ್ ಎರಡೂ ಒಂದೇ. ಆ ಎಫರ್ಟ್ಗೆ ನಾನು ಏನು ಕೇಳಬೇಕು ಅದನ್ನು ಕೊಟ್ಟಾಗ ನಾನು ಎಲ್ಲಾದರೂ ಮಾಡ್ತೀನಿ.
ಸರ್, ಇನ್ನು ಹೆಣ್ಮಕ್ಳನ್ನ ಸಂಭಾಳಿಸೋದು ತುಂಬಾ ಕಷ್ಟ, ತುಂಬಾ ಜವಾಬ್ದಾರಿಯುತ ಕೆಲಸ ಅದು ಅಂತ ಹೇಳ್ತಾರೆ. ನೀವು ಇದರಲ್ಲಿ 4 ಹೆಣ್ಮಕ್ಳ ತಂದೆಯಾಗಿ ಪಾತ್ರ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ನಿಜ ಜೀವನದಲ್ಲಿ ತುಂಬ ಕಷ್ಟ ಆಗ್ಬೋದೇನೋ, ಬಟ್ ಸೀರಿಯಲಲ್ಲಿ ಏನು ಕಷ್ಟ ಆಗ್ತಾ ಇಲ್ಲ. ಯಾಕೆ ಅಂದರೆ ಕತೆ ಚೆನ್ನಾಗಿದೆ, ನನ್ನ ಪಾತ್ರ ಚೆನ್ನಾಗಿದೆ, ಮಕ್ಕಳುಗಳು there wonderful children, 4 ಜನನೂ.
ತುಂಬ ಖುಷಿಯಾಗುತ್ತೆ ಕೆಲಸ ಮಾಡೋಕೆ ಅವ್ರ ಜೊತೆಯಲ್ಲಿ. ಒಳ್ಳೆ ನಟರು ಕೂಡ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಆ್ಯಂಡ್ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಜೊತೆಗೆ ತೆಗಿತಾರೋ ರೀತಿಯೂ ನನಗೆ ನಮ್ಮ ಸಂಸ್ಕೃತಿ, ನಮ್ಮ ನೇಟಿವಿಟಿ ಬಗ್ಗೆ ನನಗೆ ತುಂಬ ಅದನ್ನು ಉಳಿಸ್ಕೋಬೇಕು ಅಂತ ನನಗೆ ತುಂಬ ಕಾಳಜಿ ಇದೆ. ಹಾಗಾಗಿ ಇದ್ರಲ್ಲಿ ಅದೆಲ್ಲ ಇರೋದ್ರಿಂದ ನನಗೆ ಸ್ವಲ್ಪ ಸ್ವಲ್ಪ ಅದಕ್ಕೋಸ್ಕರ ಅದೊಂದು ಕಾರಣ ಒಪ್ಕೊಳ್ಳೋದಕ್ಕೆ. ಯಾಕೆಂದರೆ ನಮ್ಮ ನಮ್ಮ ಇದೆಲ್ಲ ಇದು ಪೂರ್ತಿ ನಮ್ಮ ಸಂಸ್ಕೃತಿಲಿ ಮಾಡ್ತಾ ಇರೋಂಥದ್ದು. ಮಕ್ಕಳುಗಳು, ನನ್ನ ಹೆಂಡತಿ ಪಾತ್ರ ಮಾಡ್ತಾರೆ ಅಂಜಲಿ, ನಮ್ಮ ತಾಯಿ ಪಾತ್ರ ಮಾಡ್ತಾರೆ ಮಾಲತಿಮ್ಮ, ಎಲ್ಲರೂ ನನಗೆ ಭಾಳ ಆತ್ಮೀಯರು, ಮುಂಚೆ ಜೊತೆ ಕೆಲಸ ಮಾಡಿದವರು. ಹಾಗಾಗಿ ನನಗೇನು ಬೇರೆ ಥರ ಅಂತ ಅನ್ನಿಸ್ತಾ ಇಲ್ಲ.
ಸರ್, ಇನ್ನು ಪ್ರೋಮೋ ನೋಡಿದಾಗ ಒಂದಿಷ್ಟು ಎಪಿಸೋಡಲ್ಲಿ ಮಾತ್ರ ನೀವು ಇರ್ತೀರಾ, ಒಂದಿಷ್ಟು ಸಂಚಿಕೆಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತೀರಾ ಅಂತ ಹೊರಗಡೆ ಸುದ್ದಿ ಓಡಾಡ್ತಿದ್ದಾರೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ನೋಡ್ಬಿಟ್ಟ ಮೇಲೆ ಗೊತ್ತಾಗತ್ತೆ ಹೇಳಿ.
ಓಕೆ ಸರ್, ನೀವು ಆಗ್ಲೇ ಹೇಳ್ತಾ ಇದ್ರಿ ಮಾಯಾಮೃಗದ ಮೂಲಕ ನಿಮ್ಗೆ ಮಾಳವಿಕಾ ಮೇಡಮ್ ಸಿಕ್ರು ಅಂತ. ನಿಮ್ಮಿಬ್ರ ಸ್ನೇಹದ ಬಗ್ಗೆ ಒಂಚೂರು ಹೇಳೋದಾದ್ರೆ?
ಅದೇ ಮಾಳವಿಕಾ ಸಿಕ್ಕಾಗ ನಾವು ಸ್ನೇಹಿತರೇ ಆಗಿದ್ದು ಬಿಗಿನಿಂಗ್ನಲ್ಲಿ. ಇಬ್ಬರು ಒಳ್ಳೆ ಸ್ನೇಹಿತರಾದ್ವಿ. 2-3 ವರ್ಷ ಸ್ನೇಹಿತರಾಗಿದ್ವಿ, 2-3 ವರ್ಷಗಳ ಕಾಲ. ಆಮೇಲೆ ಎಲ್ಲೋ ಒಂದು ಕಡೆ ಆ ಸ್ನೇಹ ಸ್ವಲ್ಪ ಆತ್ಮೀಯತೆಗೆ ತಿರುಗಿದಾಗ ಬೇರೆ ಥರ ಯೋಚನೆ ಮಾಡಿದ್ವಿ. ಇಬ್ಬರು ವೇವ್ಲೆಂಗ್ತು ಚೆನ್ನಾಗಿದೆ, ಇಬ್ಬರು ಥಾಟ್ ಪ್ರೊಸೆಸ್ ಒಂದೇ ಥರ ಇದೆ, ಒಟ್ಟಿಗೆ ಜೀವನ ಮಾಡ್ಬೋದೇನೋ ಅಂತ ಅನ್ನಿಸ್ತು. ಹಾಗಾಗಿ ನಾವು ಆಮೇಲೆ ನಮ್ಮ ಪೇರೆಂಟ್ಸ್ಗೆ ಹೇಳಿ ಅವ್ರ ಜೊತೆ ಅವ್ರ ಒಪ್ಪಿಗೆ ಸಿಕ್ಕ ಮೇಲೆ ಇದೊಂಥರ ಲವ್ ಕಮ್ ಅರೇಂಜ್ಡ್ ಮ್ಯಾರೇಜೇ ಇದು. ಸೊ ಆ ಥರದ್ದೇನು ನಾವು ಕದ್ದು ಮುಚ್ಚಿ ಓಡಾಡಲಿಲ್ಲ ಅಥವಾ ಮರ ಸುತ್ತಕೊಂಡು ಏನು ಮಾಡಲಿಲ್ಲ. ಸ್ನೇಹಿತರಾಗಿದ್ವಿ. ಎಲ್ಲ ಒಂದು ಕಡೆ ಮೆಚೂರ್ಡ್, ಭಾಳ ಮೆಚೂರ್ಡಾಗಿ ನಾವು ಡೀಲ್ ಮಾಡೋದು ಇದು ಮಾಡೋದು.
ಓಕೆ ಸರ್, ಇನ್ನು ಸೀರಿಯಲ್ ವಿಚಾರವನ್ನ ಬಿಟ್ಟು ಮಾತನಾಡೋದಾದ್ರೆ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ರವರ ಹೆಸರನ್ನ ಆಯ್ಕೆ ಮಾಡಿರುವಂತದ್ದು ಸಾಕಷ್ಟು ವಿವಾದಕ್ಕೆ ಸಾಕ್ಷಿಯಾಗಿದೆ ಅಂತಾನೆ ಹೇಳ್ಬಹುದು. ಈ ಕುರಿತಂತೆ ಏನ್ ಹೇಳ್ತೀರಾ?
ಅದು ತುಂಬ ರಾಜಕೀಯ ಆಗ್ಬಿಡುತ್ತಲ್ವ ಅದು, ನಾನು ಮಾತಾಡೋಕ್ಕೆ ಹೋದರೆ. ಅದಕ್ಕೆ ಮಾಳವಿಕಾ ಭಾಳ ಕರೆಕ್ಟಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಒಂದು ನಿಜ, ನಾನು ಭಾನು ಮುಷ್ತಾಕ್ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಯಾಕೆಂದರೆ ಬುಕ್ಕರ್ ಪ್ರೈಸ್ ತೊಗೊಂಡವರು, ಯಾಕೆಂದರೆ ಭಾಳ ಒಳ್ಳೆಯ ಲೇಖಕಿಯವರು. ಎಲ್ಲ ಒಂದು ಕಡೆ ನಮ್ಮದೊಂದು ಸಂಸ್ಕೃತಿ, ನಮ್ಮದೊಂದು ಸಂಪ್ರದಾಯ ಇದೆ, ಅದಕ್ಕೊಂದು ಗೌರವ ಇದೆ. ಎಷ್ಟೋ ನೂರಾರು ವರ್ಷಗಳ ಕಾಲ ನಡ್ಕೊಂಬಂದಿರೋದು. ಅದಕ್ಕೆ ನಂಬಿಕೆ ಇಲ್ಲ ಅಂದಾಗ ನೀವಾಗಿ ಅದಕ್ಕೆ ಬರಬಾರ್ದು ಅಷ್ಟೆ.
Okay sir, Zee Kannada news ಜೊತೆ ಮಾತನಾಡಿದಕ್ಕಾಗಿ ಧನ್ಯವಾದಗಳು. ನಮ್ ಜೊತೆ ಹಿರಿಯ ನಟಿಯಾದಂತಹ ಅಂಜಲಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಲೋ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ. ನೀವು?
ಮೇಡಮ್ ಇದೇನು? ಹಾ, ನಾನು ಚೆನ್ನಾಗಿದ್ದೀನಿ. Vasudeva Kutumba Serial ಪ್ರಾರಂಭವಾಗ್ತದೆ ಸೆಪ್ಟೆಂಬರ್ 15ರಿಂದ. ಹೇಗೆ ಅನಿಸ್ತಾ ಇದೆ Vasudeva Kutumba Serial ಬಗ್ಗೆ ಹೇಳೋದಾದ್ರೆ?
ತುಂಬಾನೇ ಖುಷಿ ಆಗ್ತಿದೆ. ಎಲ್ಲ ಚಾನೆಲ್ ಅಭಿನಯಿಸಾಗಿತ್ತು, ಸ್ಟಾರ್ ಸುವರ್ಣದಲ್ಲಿ ಅಭಿನಯಿಸಿಲ್ಲ ಅಂಥ ಒಂದು ಅವಕಾಶನೂ ಆ ರಾಘವೇಂದ್ರ ಸ್ವಾಮಿ ದಯದಿಂದ ಆಶೀರ್ವಾದದಿಂದ ಸಿಕ್ತು. ಇದು ಒಂದು ಒಳ್ಳೆ ಕತೆ, ಇದು ಒಂದು ಕುಟುಂಬ, ಪ್ರತಿ ಒಂದು ಕುಟುಂಬನೂ ನೋಡೋ ಅಂಥ ಕತೆ, ಪ್ರತಿ ಒಂದು ಕುಟುಂಬದಲ್ಲೂ ನಿಜ ಜೀವನದಲ್ಲಿ ಏನು ನಡೆಯುತ್ತಲ್ಲ ಅದು ನಡೆಯುವಂಥ ಕತೆ ಇದು. ಇದನ್ನು ಯಾವುದನ್ನು ಇದೇನು ಜೀವನದಲ್ಲಿ ನಡೆಯುತ್ತಾ ಇದೆ ನಡೆಯಲ್ವಲ್ಲಪ್ಪ ಅನ್ನೋ ಥರ ಅಲ್ಲ, ಜೀವನದಲ್ಲಿ ನಡೆಯುತ್ತೆ ಅನ್ನೋ ಕಥೆನೇ ಇದು. ತುಂಬ ಚೆನ್ನಾಗಿದೆ ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದೆ. ಯಾಕಂದರೆ ಕಲಾವಿದರಿಗೆ ಪ್ರತಿ ಸಾರಿನೂ ಇದು ಮುಗಿತಾ ಇದೆ, ಇನ್ಯಾವುದೊಂದು ಒಳ್ಳೆ ಪಾತ್ರ ಮಾಡಬೇಕು ಅಂದ್ಕೊಳ್ಳುವಾಗ ಅಂತ ಒಳ್ಳೆ ಪಾತ್ರಗಳು ಅವರನ್ನು ಆರಿಸಿ ಬಂದರೆ ಅಭಿನಯಿಸೋಕ್ಕೂ ಖುಷಿಯಾಗುತ್ತೆ. ನನಗಂತ ಒಂದು ಪಾತ್ರ ಈ ವಸುದೇವ ಕುಟುಂಬದಲ್ಲಿ ಆರಿಸಿ ಬಂದಿದೆ. ಅವಿನಾಶ್ ಅವ್ರ ಜೊತೆ ನಾನು ಮೊದಲೇನೂ ಅಭಿನಯಿಸಿದ್ದೆ, ಈಗಲೂ ಮತ್ತೆ ಅವ್ರ ಜೊತೆನೇ ಅಭಿನಯಿಸೋಕೆ ಅವಕಾಶ. ತುಂಬಾ ಚೆನ್ನಾಗಿದೆ ಪಾತ್ರ. ನನಗೆ ನಿಜ ಜೀವನದಲ್ಲಿ ಇಬ್ಬರು ಹೆಣ್ಮಕ್ಳಿದ್ದಾರೆ. ಸೊ ಇಲ್ಲಿ 4 ಜನ ಹೆಣ್ಮಕ್ಳು. ನನ್ನ ಮಕ್ಕಳ ಜೊತೆ ನನ್ನ ಒಡನಾಟ ಏನಿದೆಯೋ, ಅವ್ರಿಗೆ ಏನಾದ್ರು ಒಂದು ಡ್ರೆಸ್ ಹಾಕ್ಕೊಂಡಾಗ ಬೈಯೋದು, ಇದನ್ನು ತಿನ್ನಬೇಡಿ ಅನ್ನೋದು, ಊಟ ಮಾಡ್ಕೊಂಡೋಗಿ ಅನ್ನೋದು, ಕಿರ್ಚಿದ್ರೆ ಜೋರಾಗಿ ಕಿರ್ಚಬೇಡಿ ಅನ್ನೋದು, ಯಾಕ್ರೇ ತಲೆ ತಿಂತೀರಾ ನನಗೆ ಸಾಕಾಗೋಗಿದೆ ಅಂತ ಹೇಳೋದು, ಅದು ನಾನು ಏನು ಮನೇಲಿ ನನ್ನ ಮಕ್ಳಿಗೆ ಹೇಳ್ತಾ ಇರ್ತೀನೋ ಅದನ್ನೇ ಇಲ್ಲೂ ಮಾಡ್ತಾ ಇದ್ದೀನಿ. ಸೊ ಆ ಮನೆಯಿಂದ ಈ ಮನೇಲಿದ್ದೀನಿ ಅನ್ಸುತ್ತೆ ನನಗೆ.
ಇನ್ನು ಧಾರಾವಾಹಿ ಪ್ರೋಮೋ ನೋಡಿದ ಮೇಲೆ ಜನರಿಂದ ಯಾವ ರೀತಿಯಾದಂತಹ ರಿಯಾಕ್ಷನ್ ಸಿಕ್ಕಿದೆ ನಿಮ್ಗೆ ಅಂತ?
ಖುಷಿ ಆಗ್ತಾ ಇದೆ. ಎಲ್ಲರೂ ಅದೊಂದು ಹೇಳಿದ್ರು, ಮೇಡಮ್ ಇದೊಂದು ಬಾಕಿ ಇತ್ತು, ಇದಕ್ಕೂ ಬಂದ್ಬಿಟ್ರಿ ನೀವು ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಪಾತ್ರ ಚೆನ್ನಾಗಿದೆ ಆ್ಯಂಡ್ ಎಲ್ಲರೂ ನನ್ನದೇ ಆದ ಒಂದು ಅಭಿಮಾನಿಗಳೆಲ್ಲ ಇವಾಗ ನಿಮ್ಮನ್ನು ಈ ಪಾತ್ರದಲ್ಲಿ ನೋಡೋಕೆ ಇಷ್ಟಪಡ್ತಾ ಇದ್ದೀವಿ ನಾವು ಅಂತ. ಸೊ ಜಾನಕಿ ನೋಡಿದ್ರು, ರೇಣುಕಾ ನೋಡಿದ್ರು, ಸರ್ಸು ನೋಡಿದ್ರು, ಭಾಗೀರಥಿ ನೋಡಿದ್ರು, ಈಗ ಇದರಲ್ಲಿ ಪದ್ಮ ಆಗಿ ಈ ಪಾತ್ರದಲ್ಲಿ ಬರ್ತಾ ಇದ್ದೀನಿ.
ಖಾಸಗಿ ಚಾನೆಲ್ ಒಂದ್ರಲ್ಲೂ ಕೂಡ ನೀವು ಅಭಿನಯಿಸ್ತಾ ಇದ್ದೀರಾ. ಸೊ ಅದಕ್ಕೂ ಇದಕ್ಕೂ ಈ ಎರಡು ಪಾತ್ರಕ್ಕೂ ಏನ್ ವ್ಯತ್ಯಾಸ ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ನಾನಿವಾಗ ಒಂದು 2-3 ಕತೆಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ಎಲ್ಲಾನು ಎಲ್ಲ ಪಾತ್ರಗಳು ಬೇರೆ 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 ಅದರದ್ದೇ ಆದ ಒಂದು ಮೋಡಿಯನ್ನು ಪಡ್ಕೊಂಡಿದೆ. ಸೊ ಆ ಪಾತ್ರಕ್ಕೆ ಅದಕ್ಕೆ ತೂಕ ಇದೆ, ಇನ್ನೊಂದು ಸೀರಿಯಲ್ ಪಾತ್ರಕ್ಕೆ ಅದಕ್ಕೆ ಆದ ಒಂದು ತೂಕ ಇದೆ. ಸೊ ಇದಕ್ಕೆ ಆದ ಒಂದು ತೂಕ ಇದೆ. ಇದು ನನಗೆ ತುಂಬ, ನನಗೆ ಒಂದು ಸೀರಿಯಲ್ ಮಾಡಾದ್ಮೇಲೆ ಅಷ್ಟು ಒಳ್ಳೆ ಪಾತ್ರ ಇನ್ನು ಮತ್ತೊಂದು ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ಈ ಪಾತ್ರ ಬಂತು. ಖಂಡಿತ ಆ ಮಟ್ಟಕ್ಕೆ ಇದು ಹೋಗುತ್ತೆ ಅಂದ್ಕೊಂಡಿದ್ದೀನಿ ನಾನು.
ಲಕ್ಷ್ಮೀ ನಿವಾಸ ಸೀರಿಯಲ್ ಅಲ್ಲಿ ನಿಮ್ಗೆ ಎರಡು ಗಂಡ್ಮಕ್ಳು, ಒಬ್ರು ಹೆಣ್ಮಗು. ಆದ್ರೆ ಇಲ್ಲಿ ನಾಲ್ಕು ಜನನು ಹೆಣ್ಮಕ್ಳು. ಯಾವ ರೀತಿ ಅಂತ ಅನಿಸುತ್ತೆ ನಿಭಾಯಿಸೋದು, ಸಂಭಾಳಿಸೋದು ಎಲ್ಲ?
ನನಗೆ ಒಂದೊಂದೇ ಹೆಣ್ಮಕ್ಳು, ಎಲ್ಲ ಗಂಡು ಮಕ್ಳಿರೋ ಸೀರಿಯಲ್ಗಳೇ ಸಿಕ್ತಿತ್ತು. ಇದರಲ್ಲಿ 4 ಹೆಣ್ಮಕ್ಳು ಸಿಕ್ಕಿದ್ದಾರೆ. ಸೊ ಇಬ್ಬರು ಹೆಣ್ಮಕ್ಳು ಆಲ್ರೆಡಿ ನನ್ನ ಜೀವನದಲ್ಲಿ ಇದ್ದಾರಲ್ಲ, ಇನ್ನಿಬ್ಬರು ಹೆಣ್ಮಕ್ಳು ಸೇರಿದ್ದಾರೆ ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗಿದೆ.
ಆ ಹಿರಿಯ ನಟರಾದಂತಹ ಅವಿನಾಶ್ ಸರ್ ಜೊತೆ ಕೆಲಸ ಮಾಡ್ತಿದ್ರ, ಹೇಗಂತ ಅನಿಸ್ತದೆ ಸ್ಕ್ರೀನ್ ಶೇರ್ ಮಾಡ್ತಿರೋದು?
ನಾನು ಹೇಳಿದ್ನಲ್ಲ, ನಾನು ಮೊದಲೇ ಅವ್ರ ಜೊತೆಲಿ 32 ವರ್ಷದಿಂದ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೆ. ಒಂದು ಸಿನಿಮಾದಲ್ಲಿ ಜೋಡಿಯಾಗೂ ಆ್ಯಕ್ಟ್ ಮಾಡಿದ್ವಿ, ಇನ್ನೂ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಿದ್ದೆ. ಸೊ ಅವ್ರ ಜೊತೆ ನನಗೆ ಮೊದಲನೇ ಅಭಿನಯ ಅಲ್ಲ ಇದು. ಬಟ್ ಇವತ್ತು ಖುಷಿ ಆಗ್ತಿದೆ, ಯಾಕಂದರೆ ಅವ್ರ ಮೇರು ತುಂಬ ಒಳ್ಳೆ ಅದ್ಭುತವಾದ ಕಲಾವಿದ. ಅವ್ರದ್ದು ಟೈಮಿಂಗ್ಸ್ ಆಗಲಿ, ಅವ್ರದ್ದು ಆ್ಯಕ್ಟಿಂಗ್ ಆಗಲಿ, ಅದೆಲ್ಲ ನನಗೆ ತುಂಬಾ ಇಷ್ಟ ಆಗುತ್ತೆ. ಬಟ್ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ನನಗೆ ಮತ್ತೊಂದು ಸಾರಿ ಅವ್ರ ಜೊತೆಲಿ ಅಭಿನಯಿಸೋಕೆ. ಅವ್ರ ಕಲಾವಿದರಿಗೆ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಆ್ಯಕ್ಟ್ ಮಾಡುವಾಗ ಅದು ಖುಷಿ ಕೊಡುತ್ತೆ ತುಂಬ. ಸೊ ಇವತ್ತು ತುಂಬಾ ಖುಷಿ ಇದೆ ಅವ್ರ ಜೊತೆಲಿ ಆ್ಯಕ್ಟ್ ಮಾಡೋದಕ್ಕೆ.
ಮ್ಯಾಮ್, ಇನ್ನು ನೀವು ಟೈಮ್ ಎಲ್ಲ ಹೆಂಗೆ ಸಂಭಾಳಿಸ್ತೀರಾ ಅಂತ, ಹೆಂಗೆ ಟೈಮ್ನ ಮ್ಯಾನೇಜ್ ಮಾಡ್ತೀರಾ ಅಂತ? ಯಾಕಂದ್ರೆ ಎಲ್ಲ ಚಾನೆಲ್ ಅಲ್ಲಿ ನೋಡಿದ್ರು ನೀವೇ ಕಾಣಿಸ್ಕೊಳ್ತಾ ಇದ್ದೀರಾ, ಹೇಗೆ ಟೈಮ್ನ ಮ್ಯಾನೇಜ್ ಮಾಡ್ತೀರಾ?
ಸೊ 4 ಸೀರಿಯಲ್ ಮಾಡಿದ ತಕ್ಷಣ ನಾವೇನು 30 ದಿನನೂ ಕೆಲಸ ಇರಲ್ಲ. ಬಟ್ ನಾನು ಡೇಟ್ ಕೊಡುವಾಗ ನಾನು ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಈ ವೀಕ್ ಇವ್ರಿಗೆ ಡೇಟ್, ಈ ವೀಕ್ ಇವ್ರಿಗೆ ಡೇಟ್ ಅಂತ. ಸೊ ದೇವ್ರ ದಯದಿಂದ ನನಗೆಲ್ಲರೂ ಆ ಥರ ಅಡ್ಜಸ್ಟ್ ಮಾಡ್ಕೊಡಿದ್ರೆ, ಇನ್ನೊಂದು ಪಾತ್ರ ಸೆಲೆಕ್ಟ್ ಮಾಡುವಾಗ ಅವ್ರಿಗೆ ಹೇಳಿರ್ತೀನಿ, ನಾನು ಬೇಕು ಅನ್ನೋದಾದರೆ ನೀವು ನಂದು ಈ ಡೇಟ್ಗಳಿರುತ್ತೆ ಅಂತ. ಖಂಡಿತ ಮೇಡಮ್ ಆ ಡೇಟಿಗೆ ನಾವು ಮಾಡ್ಕೊಡ್ತೀವಿ, ನಾವು ನೀವು ಬೇಕು ನಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಹಂಗೆ ಆಗಿದೆ, ಹಂಗೆ ನಡ್ಕೊಂಡು ಬಂದಿದೆ ಇವಾಗ.
ಇನ್ನು ನಮ್ಮ ವೀಕ್ಷಕರಿಗೆ ವಸುದೇವ ಕುಟುಂಬ ಸೀರಿಯಲ್ ಕುರಿತಂತೆ ಏನಾದ್ರೂ ಹೇಳೋದಾದ್ರೆ?
ಖಂಡಿತ ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಎಲ್ಲರೂ ಸೆಪ್ಟೆಂಬರ್ 18ರಿಂದ ರಾತ್ರಿ 8:30ಕ್ಕೆ ಶುರುವಾಗುತ್ತೆ. ಮಿಸ್ ಮಾಡದೆ ನೋಡಿ, ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. ಶುರುವಿಂದನೇ ನೋಡಿದ್ರೆ ಕತೆ ಏನು ಅಂತಲೂ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. ನಾನು ಮೊದಲೇ ಹೇಳಿದೆ ನಿಮಗೆ, ಇದು ಕುಟುಂಬಕ್ಕೆ ಸಂಬಂಧಪಟ್ಟಿದ್ದ ಕತೆ. ಯಾವುದೋ ಒಂದು ಸೀನ್ ನೋಡ್ಬೇಕಾದ್ರೆ ನಿಮ್ಗೆ ಅನ್ಸುತ್ತೆ, ಇದು ನನ್ನ ಮನೇಲೇ ನಡೆದಿದ್ದಲ್ವಾ, ನಮ್ಮ ಮನೇಲಿರೋ ವಿಷಯ ಅಲ್ವಾ, ಅಯ್ಯೋ ನನ್ನ ನಾದ್ನಿ ನನ್ಗೆ ಹಿಂಗೆ ಮಾಡಿದ್ರಲ್ಲ, ನಮ್ಮ ಅತ್ತೆ ನಿಂಗೆ ಈ ಥರ ಹೇಳ್ತಾರಲ್ಲ ಅಂತ. ಪ್ರತಿ ಒಂದು ದಿನದ ದಿನ ಸೀನ್ಗಳು ನಿಮ್ಮ ಜೀವನಕ್ಕೆ ಕನೆಕ್ಟ್ ಆಗುತ್ತೆ. ಯಾಕಂದರೆ ನನ್ನ ಜೀವನಕ್ಕೂ ಎಷ್ಟೋ ಸೀನ್ಗಳು ಕನೆಕ್ಟ್ ಆಗಿದೆ. ನಾನು ಅಭಿನಯಿಸಿರುವಾಗ ಅಯ್ಯೋ ಇದು ನನಗೆ ಆಗಿತ್ತಲ್ಲ, ನನಗೆ ಹಿಂಗೆ ಮಾಡಿದ್ರು ಅಂತ ನಾವೇ ಚರ್ಚೆ ಮಾಡ್ಕೋತೀವಿ ಅದು ನಮ್ಮ ಕುಟುಂಬದಲ್ಲಿ. ಸೊ ಅದು ನಡೆದಿದೆ, ನಿರಂತರವಾಗಿ ನಡೆದಿದೆ ಅದು. ಸೊ ನಿಮ್ಗೆ ಈ ಸೀರಿಯಲ್ ನೋಡ್ಬೇಕಾದ್ರೆ ನಿಮಗೂ ಅನ್ಸುತ್ತೆ. ದಯವಿಟ್ಟು ಎಲ್ಲ ನೋಡಿ, ಬೆಳೆಸಿ ಈ ಸೀರಿಯಲ್ ಅಂತ ಕೇಳಿ.
ಬಿಗ್ ಬಾಸ್ ಬೇರೆ ಬರ್ತಿದೆ, ಬಿಗ್ ಬಾಸ್ಗೆ ಏನಾದ್ರೂ ಹೋಗುವಂತ ಪ್ಲಾನ್ ಏನಾದ್ರೂ ಇದೆಯಾ?
ಇಲ್ಲ, ಸದ್ಯದಲ್ಲಿ ಇಲ್ಲೇ 4 ಸೀರಿಯಲಲ್ಲೂ ಬ್ಯುಸಿ ಇದ್ದೀನಿ, ಸದ್ಯಕ್ಕಿಲ್ಲ, ಪ್ಲ್ಯಾನ್ ಇಲ್ಲ.
Okay madam, thank you. Zee Kannada News ಜೊತೆ ಮಾತನಾಡಿದ್ರೆ all the best.
Thank you, thank you.
Anil Koramangala sir ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಹಲೋ ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಹಾ ಸರ್, ನಾನು ಚೆನ್ನಾಗಿದ್ದೀನಿ. ಇನ್ನು ವಸುದೇವ ಕುಟುಂಬ ಸೀರಿಯಲ್ನ ಡೈರೆಕ್ಟ್ ಮಾಡೋದಕ್ಕೆ ನಿಮಗೆ ಇನ್ಸ್ಪೈರ್ ಮಾಡಿದಾದ್ರೂ ಏನು ಅಂತ?
ಇದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕತೆ ಮೇಡಮ್. ನಾವು ಮಿಡಲ್ ಕ್ಲಾಸಿಂದನೇ ಬಂದಿರೋದ್ರಿಂದ ಇದು ನಮ್ಗೆ ಹೆಚ್ಚಿಗೆ ಕನೆಕ್ಟ್ ಆಗ್ತಿತ್ತು ಜಾಸ್ತಿ. ಈ ಥರ ಸಬ್ಜೆಕ್ಟ್ ಮಾಡೋದಕ್ಕೆ ಭಾರಿ ಖುಷಿಯಾಗುತ್ತೆ.
ಸರ್, ಇನ್ನು ವಸುದೇವ ಕುಟುಂಬ ಸೀರಿಯಲ್ ಕಥೆನ ಒಂದ್ ಸ್ವಲ್ಪ ಹೇಳೋದಾದ್ರೆ?
ಅದೇ ನಾನು ಹೇಳ್ದಂಗೆ ಇದು ಪಕ್ಕಾ ಮಧ್ಯಮ ವರ್ಗದ ಕತೆ ಇದು. 4 ಜನ ಹೆಣ್ಮಕ್ಳು ಇರ್ತಾರೆ. ಅಪ್ಪ ಬಂದು ದುಬೈಯಲ್ಲಿ ಕೆಲಸ ಮಾಡ್ತಿರ್ತಾರೆ ಫ್ಯಾಮಿಲಿಗೋಸ್ಕರ. ಆ ಕಷ್ಟಗಳು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಹೆಣ್ಮಕ್ಳಿದ್ದಾಗ ಏನೇನು ಕಷ್ಟಗಳು ಬರುತ್ತೆ, ದುಡ್ಡು ಹೊಂದ್ಸೋದಕ್ಕೆ ಏನೇನು ಸಮಸ್ಯೆ ಆಗ್ಬೋದು, ಸಣ್ಣ ಸಣ್ಣ ಸೂಕ್ಷ್ಮ ಇರ್ಬೋದು, ಬಟ್ಟೆ ತೊಗೊಳ್ಳೋದಿರ್ಬೋದು, ಏರ್ ಬ್ಯಾಂಡ್ ತೊಗೊಳ್ಳೋದಿರ್ಬೋದು, ಕ್ಲಿಪ್ ತೊಗೊಳ್ಳೋದಿರ್ಬೋದು, ಹಬ್ಬಕ್ಕೆ ಅಂತ ಬಂದರೆ ಬಟ್ಟೆ ಎಲ್ರಿಗೂ ಕೊಡಿಸ್ಬೇಕು ಅನ್ನೋ ವಿಷಯ ಇರ್ಬೋದು. ಅಂದರೆ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ನಾವು ಸ್ವಲ್ಪ ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೀವಿ. ಅಂದರೆ ತೀರಾ ಎಲ್ರಿಗೂ ನಾಟೋ ಥರ ನಾವು ಇದು ಮಾಡ್ತಿದ್ದೀರಿ. ತೀರಾ ಸೀರಿಯಲ್ಲು ಸಿನಿಮ್ಯಾಟಿಕ್ಕು ಇದು ಆ ಥರ ಅಂತ ಮಾಡ್ತಿಲ್ಲ. ನಾರ್ಮಲ್ ಮಿಡಲ್ ಕ್ಲಾಸ್, ನಾವು ಮಿಡಲ್ ಕ್ಲಾಸಲ್ಲಿ ಇದ್ದಿದ್ದರಿಂದ ನಮಗೂ ಅದು ಏನೇನು ನಡೆಯುತ್ತೆ ಅನ್ನೋದನ್ನು ನೀಟಾಗಿ ತೋರಿಸ್ತಾ ಇದ್ದೀವಿ. ಬರೀ ಲವ್ ಸ್ಟೋರಿ ಅದು ಇದನ್ನು ಬಿಟ್ಟು ಈ ಥರ ಬೇರೆ ಒಂದು ಮಾಡ್ತಾಯಿದ್ದೀವಿ.
ಓಕೆ ಸರ್, ಇನ್ನು ವಸುದೇವ ಕ್ಯಾರೆಕ್ಟರ್ಗೆ ಅವಿನಾಶ್ ಸರ್ ಅವ್ರನ್ನೇ ಆಯ್ಕೆ ಮಾಡಿದ್ದು ಯಾಕೆ ಅಂತ?
ಆ ಕ್ಯಾರೆಕ್ಟ್ರಿಗೆ ನಮಗೊಂದು ನೋನ್ ಫೇಸೇ ಬೇಕಿತ್ತು. ಸೊ ಯಾರು ಯಾರು ಅಂತಂದಾಗ ಒಂದು ಸಲ ಅವಿನಾಶ್ ಸರ್ನ ಟ್ರೈ ಮಾಡ್ಬೋದು ಅಂತ ಅನಿಸಿ ಅವಿನಾಶ್ ಸರ್ನ ಅಪ್ರೋಚ್ ಮಾಡಿದ್ರಿ. ಒಂದು 2-3 ಸಲ ಅಪ್ರೋಚ್ ಮಾಡಿ ಮಾಡಿ ಕೊನೆಗೆ ಅವರು ಒಪ್ಕೊಂಡ್ರು. ಅವರು ತುಂಬ ದಿವಸ ಆಗಿತ್ತು, ತುಂಬ ವರ್ಷಗಳೇ ಆಗಿದ್ವು, 30 ವರ್ಷ ಆಗಿತ್ತು. ಅವ್ರಿಗೂ ಒಪ್ಕೋಬೇಕಾದ್ರೆ ಕತೆ ಏನು ಅಂತೆಲ್ಲ ನೋಡಿದ್ಮೇಲೆ ಸೊ ವಸುದೇವ ಕುಟುಂಬ, ವಸುದೇವ ಅನ್ನೋದೇ ಅವರು ಕ್ಯಾರೆಕ್ಟ್ರು. ಸೊ ತುಂಬ ಪಾತ್ರ ಗಟ್ಟಿ ಇದ್ದಿದ್ದರಿಂದ ಅವ್ರು ಒಪ್ಕೊಂಡ್ರು.
ಸರ್, ಇನ್ನು ಅವಿನಾಶ್ ಸರ್ ಕೆಲವು ಸಂಚಿಕೆಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ ಅಂತ ಸುದ್ದಿ ಹರಿದಾಡ್ತಿದೆ, ಹೌದಾ ಸರ್?
ಅದು ಇವಾಗೇನು ಹೇಳೋದಕ್ಕಾಗಲ್ಲ ಮೇಡಮ್. ಅದು ನಾವು ಲಾಂಚ್ ಮಾಡಿ ಹೇಗೆ ಜನ ತಗೋತಾರೆ ಅನ್ನೋದ್ರ ಮೇಲೆ ನೋಡಿಕೊಂಡು ಅದನ್ನು ಮುಂದುವರಿಸ್ಬೇಕಾ ಅಥವಾ ಏನು ಮಾಡಬೇಕು ಅನ್ನೋದನ್ನು ನೋಡ್ತಿದ್ದೀರಿ.
ಸರ್, ಇನ್ನು ಧಾರಾವಾಹಿ ಕುರಿತಂತೆ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋದಾದ್ರೆ?
ಧಾರಾವಾಹಿ ಖಂಡಿತ ಇದು TV ನೋಡೋ ಆಡಿಯನ್ಸ್ಗೆ ಏನು ಬೇಕೋ ಅದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೀವಿ. ಅಂದರೆ ತೀರಾ ಅರ್ಥ ಆಗದೆ ಇರೋ ಥರ ಏನೋ ಕತೆ ಹೇಳ್ತಿಲ್ಲ, ತೀರಾ ಸಿಂಪಲ್ಲಾಗಿ ಎಲ್ಲ ರೀತಿ ವರ್ಗದ ಜನಕ್ಕೂ ಅರ್ಥ ಆಗುವಂಥ ಕಥೆನ ಮಾಡಿದ್ದೀವಿ. ನಮ್ಮ ಎಸ್ಪೆಷಲಿ ನಮ್ಮ kannada ಜನಕ್ಕೆ ಈ ಕತೆ ಭಾಳ ಇಷ್ಟ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ.
ಓಕೆ ಸರ್, ಇದು ಈಗ ಎಷ್ಟೊಂದು ಫ್ಯಾಮಿಲಿ ಓರಿಯೆಂಟೆಡ್ ಸೀರಿಯಲ್ಸ್ ಬರ್ತಾ ಇದೆ. ಎಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಸೀರಿಯಲ್ಸ್ಗೆ ಕಂಪೇರ್ ಮಾಡಿದ್ರೆ ಇದು ಯಾವ ರೀತಿಯಾಗಿ ವಿಭಿನ್ನವಾಗಿದೆ ಅಂತ?
ಅಲ್ಲ, ನೇರವಾಗಿ ಹೇಳಬೇಕು ಅಂದರೆ ಏನು ಕಥೆಯಲ್ಲಿ ಮೂಲ ಕಥೆಯಲ್ಲಿ ಅಂತ ಏನು ವ್ಯತ್ಯಾಸ ನಿಮಗೆ ಬರೋದಿಲ್ಲ. ನಿಮಗೆ ವ್ಯತ್ಯಾಸ ಬರೋದಲ್ಲಿ ನಾವು ಏನೇನು ಸೂಕ್ಷ್ಮಗಳನ್ನು ಹೇಳ್ತೀವಿ ಅಂತ. ಒಂದು ಸಣ್ಣ ಸಣ್ಣ ವಿಷಯ, ಈಗ ಸೀರಿಯಲ್ಲು ಸಿನಿಮಾ ಅಂತ ಬಂದಾಗ ನಾವೇನು ಮಾಡ್ತೀವಿ, ಮೇನ್ ಮೇನ್ ವಿಷಯಗಳನ್ನು ಮಾತ್ರ ತೊಗೊಂಡು ನಾವು ಅದನ್ನೇ ಹೇಳ್ತೀವಿ. ಬಟ್ ಇದರಲ್ಲಿ ನಾವು ಈ ಸಣ್ಣ ಸಣ್ಣದನ್ನು ಕೂಡ ನಾವು ಹೈಲೈಟ್ ಮಾಡ್ತಾ ತೊಗೋತೀವಿ. ಒಂದು ಸಣ್ಣ ಕ್ಲಿಪ್ ವಿಚಾರದಿಂದ ಇರ್ಬೋದು, ಸ್ನಾನಕ್ಕೆ ನಾನು ಮೊದಲು ಹೋಗಬೇಕು ಅನ್ನೋದಿರ್ಬೋದು, ಈ ಥರ ಒಂದು ಸಣ್ಣ ಸಣ್ಣ ವಿಷಯನೂ ನಾವು ಡೈಲಿ ನಮ್ಮ ಮನೆಗಳಲ್ಲಿ ಏನು ನಡೆಯುತ್ತೋ ಅದನ್ನು ಹೈಲೈಟ್ ಮಾಡೋದ್ರಿಂದ ಏನಾಗುತ್ತೆ, ಎಲ್ಲರಿಗೂ ಇದು ನಮ್ಮನೆ ಕತೆ ಅನ್ನೋದು ಫೀಲ್ ಆಗುತ್ತೆ.
Thank you sir, Zee Kannada News ಜೊತೆ ಮಾತನಾಡಿದ್ದಕ್ಕೆ.
Thanks,
Vasudeva ಕುಟುಂಬ ಸೀರಿಯಲ್ಗೆ ಆಲ್ the best ಅಂತ.
thank you madam.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಸುದೇವ ಕುಟುಂಬ ಸೀರಿಯಲ್ ಡೈರೆಕ್ಟರ್ನ ಮಾತಾಗಿತ್ತು.
ಈ ಸೀರಿಯಲ್ಲು ಮನೆ ಮನೆಗೆ ಹೋಗಬೇಕು, ಮನಸ್ಸಿಗೆ ಹೋಗಬೇಕು. ಆ ಮನೆಯಲ್ಲಿ ಕುಂತವರೆಲ್ಲ ಬರೀ ವಸುದೇವ ಕುಟುಂಬದ ಬಗ್ಗೆನೇ ಮಾತಾಡಬೇಕು. ಇದು ಆಶೀರ್ವಾದ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಅವಿನಾಶು ಬರೀ ಈ ಸೀರಿಯಲ್ಗೆ ನನ್ನ ಮಗ ಅಲ್ಲ, ನನ್ನ ಜೀವನದಲ್ಲೂ ನನಗೆ ಅವರು ದೊಡ್ಡ ಮಗನೇ. ಇವತ್ತಿಂದಲ್ಲ, ಸುಧೀರ್ ಅವ್ರ ಕಾಲದಿಂದಲೂ ಅವ್ರು ನಮ್ಮ ಮಗನೇ ನಮಗೆ. ಸೊ ಈ ಸೀರಿಯಲ್ಲು ತುಂಬ ಯಶಸ್ವಿ ಕಾಣಲಿ. ಆಮೇಲೆ ಅನಿಲ್ ಸರ್ ಅವರ ಡೈರೆಕ್ಷನ್ ಇದೆಯಲ್ಲ, ನಾನು ಈ ರಂಗಕ್ಕೆ ಹೊಸಬಳು, ಆದರೂ ಏನೂ ನೋವು ಮಾಡ್ಕೊಳ್ಳದೆ, ಬೇಜಾರ ಮಾಡ್ಕೊಳ್ಳದೆ ಡೈಲಾಗ್ ಹೇಳೋದ್ರಲ್ಲಾಗ್ಲಿ ತಾಳ್ಮೆ ಇದೆಯಲ್ಲ, ಅದು ಭೂಮಿ ತೂಕದಷ್ಟು ತಾಳ್ಮೆ ಅವರಿಗಿದೆ. ಸೊ ಅವರನ್ನು ನಾನು ಯಾವತ್ತೂ ಗುರುಗಳ ಸ್ಥಾನದಲ್ಲೇ ನೋಡ್ತೀನಿ. ಆಮೇಲೆ ನಾವು ಕಲಾವಿದರು ನಮ್ಮನ್ನು ಹೇಗೆ ಉಪಯೋಗಿಸ್ಕೋಬೇಕು, ಹೇಗೆ ಅವ್ರ ಹತ್ರ ಕೆಲಸ ತಗೋಬೇಕು. ಕಲಾವಿದರು ಅಂತಂದರೆ ನಾವು ಕಲಾವಿದರು ಮಾತ್ರ, ಅವ್ರ ಹತ್ರ ಏನು ಟ್ಯಾಲೆಂಟ್ ಇದೆ ಅಂತ ತಗೊಳ್ಳೋದು ಡೈರೆಕ್ಟ್ರಿಗೆ ಸಂಬಂಧಪಟ್ಟಿದ್ದು. ಅದನ್ನ ಅವರು ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ. ನಮ್ಗೆ ಖುಷಿ. ನಮ್ಗೆ ಒಂದೊಂದ್ಸರಿ ನೆಗಡಿ ಆಗಿರುತ್ತೆ, ಆದರೂ ಓಡೋಗಿರ್ತೀವಿ. ಒಂದೊಂದ್ಸರಿ ಜ್ವರ ಮೈಯಲ್ಲಿ ಇರುತ್ತೆ, ಆದರೂ ಓಡೋಗಿರ್ತೀವಿ. ಯಾಕಂದ್ರೆ ಆ ಕಲೆ ಅನ್ನೋದು ನಮ್ಮ ಉಸಿರು ಅಂದ್ಕೊಂಡಿರ್ತೀವಿ. ಸೊ ಆ ಉಸಿರನ್ನ ಹೇಗೆ ಅಳವಡಿಸ್ಕೋಬೇಕು ಅನ್ನೋದು ಡೈರೆಕ್ಟ್ರಿಗೆ ಮಾತ್ರ ಸಂಬಂಧ ಇರುತ್ತೆ. ಅದನ್ನ ಅನಿಲ್ ಸರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಮರ ಇದ್ರೆ ಫಲ ತಿನ್ಬೋದು, ಮರನೇ ಕಡ್ದಾಕಿದ್ರೆ ಫಲ ತಿನ್ನಕ್ಕಾಗಲ್ಲ. ಹಾಗೆ ರೇಖಾ ಮೇಡಮು ಮರ ಇದ್ದಂಗೆ, ಪ್ರೊಡ್ಯೂಸರ್ ಇದ್ದಂಗೆ. ಸೊ ಅವರು ನಮಗೆ ಅನ್ನದಾತರಾಗಿದ್ದಾರೆ. ಅವರಿಗೆ ಯಾವತ್ತೂ ರಾಯರು ಆಶೀರ್ವಾದ ಸಿಗಲಿ.
ವಸುದೇವ ಕುಟುಂಬ ನಮ್ಮ ಸೀರಿಯಲ್ ಕತೆ. ತಂದೆ ಇಲ್ಲದೆ, ಅಂದರೆ ಮನೆ ಯಜಮಾನನೇ ಇಲ್ಲದೆ ನಾಲ್ಕು ಹೆಣ್ಮಕ್ಳು ಹೇಗೆ ಸಮಾಜನ ಎದುರಿಸ್ತಾರೆ, ಹಾಗೆ ಸಮಾಜದಲ್ಲಿ ಹೇಗೆ ತಲೆ ಎತ್ಕೊಂಡು ಸ್ವಾಭಿಮಾನದಿಂದ ಬದುಕ್ತಾರೆ ಅಂತ ತೋರ್ಸಕ್ ಹೊರಟಿದ್ದಾರೆ. ಸೊ ಇದರಲ್ಲಿ ಹೆಣ್ಮಕ್ಳು ಎಷ್ಟು ಧೈರ್ಯವಾಗಿ ಇರಬೇಕಾಗತ್ತೆ ಅನ್ನೋದನ್ನ ತುಂಬ ಸೂಕ್ಷ್ಮವಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ ಒಂದು ಥ್ರೆಡ್ ಇಟ್ಕೊಂಡು ಈ ಕತೆ ಹೋಗುತ್ತೆ. ಈಗ ನಾನು ಬಿಗ್ ಬಾಸ್ ಆದಮೇಲೆ ಒಂದು ವರ್ಷ ಆಯಿತು, ಇವಾಗ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಒಬ್ಬ ಕಲಾವಿದನಿಗೆ ಪಾತ್ರ ಎಷ್ಟು ಮುಖ್ಯ ಆಗುತ್ತೋ ಹಾಗೆ ಪ್ರೊಡಕ್ಷನ್ ಹೌಸು ಅಷ್ಟೇ ಮುಖ್ಯ ಆಗುತ್ತೆ. ಪಾತ್ರ ಎಷ್ಟೇ ಒಳ್ಳೇದಿರ್ಬೋದು, ಅದಕ್ಕೆ ತಕ್ಕ ಹಾಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಪ್ರೊಡಕ್ಷನ್ ಹೌಸು ಆ ಪಾತ್ರ ಸತ್ತು ಹೋಗುತ್ತೆ. ರೈಟರಿಂದ ಹಿಡಿದು ಟೆಕ್ನಿಷಿಯನ್ಸು, ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ಪ್ರೊಡ್ಯೂಸರು ಎಲ್ಲರೂ ತುಂಬ ಮ್ಯಾಟ್ರ್ ಆಗ್ತಾರೆ. ನಮ್ಮ ಒಂದು ಈ ಏನಂತ ಈ ಚಿತ್ರ ಚಲನಚಿತ್ರ ಮಾಡೋದಿರೋ ಒಂದು ಪ್ಯಾಷನ್ ಇಟ್ಕೊಂಡು ಮಾಡಬೇಕು. ಇಲ್ಲಿ ದುಡ್ಡಿಗಿಂತ ಹೆಚ್ಚಾಗಿ ನಮ್ಮ ಪ್ಯಾಷನ್ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅಂಥ ಪ್ಯಾಷನ್ ಇರುವಂತಹ ಪ್ರೊಡ್ಯೂಸರು ನಮ್ಮವರು, ಯಾಕಂದರೆ ಅವರು ನಿರ್ದೇಶಕರಾಗಿದ್ದರು, ಈಗ ಅವರು ಪ್ರೊಡಕ್ಷನ್ ಹೌಸ್ ಇದೆ. ಸೊ ಅವ್ರಿಗೆ ಗೊತ್ತಿದೆ ಹೇಗೆ ಯಾವ ಥರ ಮಾಡಬೇಕು ಅಂತ ಒಂದು ಪ್ಯಾಷನ್ ಇದೆ. ಅವ್ರ ಜೊತೆ ನಾನು ಹಿಂದೆನೂ ಕೆಲಸ ಮಾಡಿದ್ದೀನಿ. ಸೊ ಮತ್ತೆ ಅವ್ರ ಜೊತೆ ಕೆಲಸ ಮಾಡ್ತಿರೋದು ತುಂಬ ಖುಷಿ ಆಗ್ತಾಯಿದೆ. ಹಾಗಾಗಿ ಪ್ರೊಡಕ್ಷನ್ ಹೌಸಿಂದ ಕಾಲ್ ಬಂದಾಗ, ಆಮೇಲೆ ಪಾತ್ರನೂ ಚೆನ್ನಾಗಿತ್ತು. ಹಾಗೆ ಸತ್ಯಕಿಯವರು ಈ ಕತೆ ಬರೀತಾ ಇದ್ದಾರೆ. ಈ ಹಿಂದೆನೂ ಅವರ ಒಂದು ಸ್ಕ್ರೀನ್ ಪ್ಲೇ ಡೈಲಾಗಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ತುಂಬ ಖುಷಿ ಇದೆ ಅವರ ಒಂದು ಕತೆ, ಸ್ಕ್ರೀನ್ ಪ್ಲೇ ಅಲ್ಲಿ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಮಾಡೋದು. I am very happy. ಹಾಗಾಗಿ ನಾನು ಒಂದು ವರ್ಷ ಆದಮೇಲೆ ಈ ಪ್ರಾಜೆಕ್ಟ್ ಒಪ್ಕೊಂಡಿದ್ದು. ಎಸ್, ಇದರಲ್ಲೂ ನಾನು ನೆಗೆಟಿವ್ ರೋಲ್ ಮಾಡ್ತಾ ಇದ್ದೀನಿ. ಒಂಥರ ನೆಗೆಟಿವ್ ರೋಲ್ಗೆ ನಾನು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ನಾನು ಹೇಳ್ತೀನಪ್ಪ, ನಾನು ತುಂಬ ಒಳ್ಳೆಯವಳು, ನಾನು ಕೆಟ್ಟವಳಲ್ಲ, ದಯವಿಟ್ಟು ನಂಗೆ ಒಳ್ಳೆ ಪಾತ್ರ ಕೊಡಿ, ಇನ್ನೋಸೆಂಟ್ ಪಾತ್ರ ಕೊಡಿ, ಆಸ್ I am innocent. ಅದೇ ಅದೇ ಅದಕ್ಕೆ ಕೇಳ್ತೇನೆ, do you agree ಅಂತ. ಇಲ್ಲ, ಅದು ನಮಗೆ ಕೆಲ್ಸದ ಬಗ್ಗೆ ಯಾವಾಗ ತುಂಬ ಪ್ರೀತಿ ಇರುತ್ತಲ್ವಾ, ಆವಾಗ ನಾವು ತುಂಬ ಪ್ರಶ್ನೆ ಕೇಳ್ತೀವಿ, ತುಂಬ ಫ್ರಸ್ಟ್ರೇಟ್ ಆಗ್ತೀವಿ. ಅಂದರೆ ಚೆನ್ನಾಗಾಗ್ಬೇಕು ಚೆನ್ನಾಗಾಗ್ಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತಲ್ವಾ, ಅಷ್ಟಕ್ಕೋಸ್ಕರ ನಾವು ಅಷ್ಟೊಂದು ಪುಷ್ ಮಾಡೋದು, ಡೈರೆಕ್ಟರ್ನಿರ್ಬೋದು, ಪ್ರೊಡ್ಯೂಸರ್ನಿರ್ಬೋದು, ಸಹ ಕಲಾವಿದ್ರು ಹಿಂಗೆ ಮಾಡೋಣ ಹಂಗೆ ಮಾಡೋಣ. ಎಸ್ಪೆಷಲಿ ನಾನು ಸ್ವಲ್ಪ ಜಾಸ್ತಿ ಮೂಗು ತೋರಿಸ್ತೀನಿ, ಹೌದು. ಯಾಕಂದ್ರೆ ಚೆನ್ನಾಗಾಗಬೇಕು ಅಷ್ಟೇ. ನಾವು ಜನಕ್ಕೆ ಏನೋ ಒಂದು ಕೊಡ್ಬೇಕಂದ್ರೆ ಅವ್ರು ಖುಷಿಯಾಗಿ ತಗೋಬೇಕು, ಖುಷಿ ಪಡಬೇಕು. ನಾವಿರೋದೇ ಎಂಟರ್ಟೈನ್ಮೆಂಟ್ ಮೀಡಿಯಾದಲ್ಲಲ್ವಾ, ನಾವು ಎಂಟರ್ಟೈನ್ ಮಾಡಲೇಬೇಕು ಅನ್ನೋ ಒಂದು ಉತ್ಸಾಹದಿಂದ ನಾನು ಅಷ್ಟೊಂದು ಕೇರ್ ಮಾಡ್ತೀನಿ. ಆ ಕೇರ್ ಒಂದೊಂದ್ಸಲ ಏನಂತಾರಲ್ಲ, ಓವರ್ ಆಗ್ಬಿಡುತ್ತೆ ಅನ್ನೋ ಅನ್ಸುತ್ತೆ, ಗೊತ್ತಿಲ್ಲ. ಮೇ ಬಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ.
So yeah, so innocent ಪಾತ್ರಗಳಿಗೆ ಗಿಂತ ನಾನು ನೆಗೆಟಿವ್ ರೋಲ್ಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತೀನಿ ಅಂತ ಎಲ್ಲರೂ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ನಮ್ಮ ಹೋಲ್ ಇಂಡಸ್ಟ್ರಿ. ಸೊ ನನ್ನ ನೆಗೆಟಿವ್ ರೋಲ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ದಾರೆ. I am happy. Like ತುಂಬ ಚೆನ್ನಾಗಿ ಜನಕ್ಕೆ ನಾನು ಈ ಪಾತ್ರದಲ್ಲೇ ರೀಚ್ ಆಗಿರೋದ್ರಿಂದ ಜನಕ್ಕೆ ನನ್ನನ್ನು ಯಾವ ರೀತಿ ನೋಡಬೇಕು ಅಂತ ಇಷ್ಟ ಇದೆಯೋ, ಖುಷಿ ಇದೆಯೋ ಅದನ್ನೇ ಮಾಡೋಣ. Because ಅವ್ರಿಗೋಸ್ಕರನೇ ನಾವಿರೋದು, ಅವರ ಒಂದು ಮನೋರಂಜನೆಗೆ ನಾವಿರೋದ್ರಿಂದ I am happy to do anything until unless I am happy and they are happy.